ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜೂನ್ ತಿಂಗಳು ಮೀನರಾಶಿಗೆ ಅನೇಕ ಉತ್ತಮ ಫಲಗಳ ನಿರೀಕ್ಷೆ ಅಂತೂ ಇರುತ್ತೆ. ಹಣಕಾಸು, ಉದ್ಯೋಗ, ವೃತ್ತಿ, ವ್ಯಾಪಾರ ಉತ್ತಮ, ಆರೋಗ್ಯ ಮತ್ತು ನೆಮ್ಮದಿ ಸ್ವಲ್ಪ ಮಧ್ಯಮ ಎಂಬ ವಾಕ್ಯ ಬಂದಿದೆ. ಅಲ್ಲಿ ಉತ್ತಮವಾದ ಒಂದು ಫಲಗಳು ಇರುತ್ತವೆ. ಜೊತೆಗೆ ಕೆಲವೊಂದು ಗ್ರಹಗಳ ವೈರುಧ್ಯನೂ ಇರುವ ಕಾರಣ ಸಣ್ಣ ಪುಟ್ಟ ಎಚ್ಚರಿಕೆ ಹೆಜ್ಜೆಗಳನ್ನು ಸಹ ನೀವು ಗಮನಿಸಬೇಕಾಗುತ್ತೆ. ಹಾಗಾದರೆ ಸರಾಸರಿ ಗಮನಿಸುವಾಗ ಈ ತಿಂಗಳು ಸ್ವಲ್ಪ ಬೆಟರ್, ಅಂದರೆ ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಸಾಡೆ ಸಾತಿಯ ಬಾಧೆಗಳು ಇದ್ದರೂ ಸಹ ಅಲ್ಲಿ ನಿಮಗೆ ಪೂರಕವಾಗಿರುವಂಥ ಅಪರೂಪದಲ್ಲಿ ಆಶೀರ್ವಾದ ಮಾಡುವಂಥ ಸೂರ್ಯನ ಬೆಂಬಲ, ಅತ್ಯಪೂರ್ವವಾಗಿ ಆಶೀರ್ವಾದ ಮಾಡುವಂಥ ಮಂಗಳನ ಬೆಂಬಲ, ಶುಕ್ರನ ಬೆಂಬಲ, ಬುಧನ ಅನುಗ್ರಹ, ಜೊತೆಗೆ ಕೇತುವಿನ ಬೆಂಬಲ ಸಹ ಈ ತಿಂಗಳಲ್ಲಿ ಸಿಗುವ ಕಾರಣ ಅಲ್ಲಿ ಐದು ಅಥವಾ ಆರು ಗ್ರಹಗಳ ಒಂದು ಉತ್ತಮ ಫಲಿತಾಂಶಗಳು ನಿಮಗೆ ಈ ತಿಂಗಳಲ್ಲಿ ಸಿಗಲಿದೆ. ಹಾಗಾಗಿ ಸಮಾಧಾನಕರದ ವಾತಾವರಣ ನಿಮಗೆ ಜೂನ್ ತಿಂಗಳಲ್ಲಿ ಮೀನರಾಶಿ ಇರುತ್ತೆ. ದೀರ್ಘಕಾಲದ ಒಂದು ಸಾಡೆ ಸಾತಿಯ ಒಂದು ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಕಳೆದ ಎರಡೂವರೆ ವರ್ಷಗಳಿಂದಲೂ ಅನುಭವಿಸಿ ಈಗ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಶನಿಯ ಪ್ರಭಾವವಾಗಿ ಜೀವನದಲ್ಲಿ ಅನೇಕ ರೀತಿಯ ಅಸ್ಥಿರತೆಯ ಅನುಭವಗಳು, ಅನ್ಸರ್ಟನಿಟಿ ಅಂತ ಹೇಳಿದ್ರು ಅದೆಲ್ಲ, ಅಥವಾ ಯಾವುದಾದ್ರೂ ಸ್ಟೆಬಿಲಿಟಿಗಳ ಕೊರತೆಗಳಂತಂದರೆ ಸುಸ್ಥಿರತೆಯ ಕೊರತೆಗಳಾಗುವಂಥದ್ದು, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಾಡಲಿಕ್ಕೆ ಹೋದರೆ ಅಲ್ಲಿ ಅಡೆತಡೆಗಳು, ವಿಘ್ನಗಳು ಬರುವಂಥ ಒಂದು ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಅದು ನಿರಂತರವಾಗಿ ಈ ಸಾಡೆ ಸಾತಿಯ ಪರಿಣಾಮ ಇದ್ದೇ ಇರುತ್ತೆ. ಜೊತೆಗೆ ಈ ವ್ರತ ಯಾರನ್ನಾದರೂ ಕಲಹಗಳಾಗುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳಗಳಾಗುವಂಥದ್ದು, ಸಿಟ್ಟು, ಆತಂಕ, ಭಯ ಇವೆಲ್ಲವೂ ಹೆಚ್ಚಳ ಆಗುವಂಥದ್ದು ಸಾಡೆ ಸಾತಿಯ ಪರಿಣಾಮದಲ್ಲಿ ಇದ್ದೇ ಇರುತ್ತೆ. ಆದರೆ ಅವೆಲ್ಲವನ್ನು ನೀವು ಹೊರತುಪಡಿಸಿ ಆದರೂ ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಉತ್ತಮ ಫಲಿತಾಂಶಗಳು ಅಲ್ಲಿ ಸೂರ್ಯ ಚಂದ್ರರ ಅನುಗ್ರಹದಿಂದಲೋ, ಅಲ್ಲೇ ರೀತಿ ಬುಧ ಶುಕ್ರರ ಅನುಗ್ರಹದಿಂದಲೋ, ಮಂಗಳನ ಅಪರೂಪದ ಅನುಗ್ರಹದಿಂದ ಈ ತಿಂಗಳಲ್ಲಿ ಸಿಗಲಿದೆ. ಆಗಲೇ ಹೇಳಿದಂತೆ ಸೂರ್ಯ ಅನುಗ್ರಹ ಅಂತ ಹೇಳಿದ್ದೇನೆ ಆರಂಭದಲ್ಲಿ. ನಿಮಗೆ ಜೂನ್ ಹದಿನಾಲ್ಕರವರೆಗೂ ಸೂರ್ಯ ಭಗವಂತರು ವೃಷಭ ರಾಶಿಯಲ್ಲಿರುವಾಗ ನಿಮ್ಮ ರಾಶಿಯಿಂದ ತೃತೀಯಸ್ಥನಾಗಿ ಅವರು ವಿಶೇಷವಾಗಿ ನಿಮಗೆ ಲಾಭವನ್ನು, ಜಯವನ್ನು, ಆರೋಗ್ಯವನ್ನು ಕೊಡಲಿದ್ದಾರೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ನಿಮಗೆ ಪ್ರಗತಿ ಸಿಗುತ್ತೆ. ಯಾವುದೇ ದೀರ್ಘಕಾಲದಿಂದ ಭೂಮಿ ಅಥವಾ ಇನ್ನಿತರ ನಿಮಗೆ ಈ ಮನೆಗಳಿಗೆ ಸಂಬಂಧಪಟ್ಟ ಕನಸನ್ನು ಈಡೇರಿಸಿಕೊಳ್ಳಿಕ್ಕೆ ಈಗ ಸಹಾಯ ಸಿಗ್ಬೋದು. ಅಥವಾ ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಇಂಥ ಭೂಮಿಯ ದಾಖಲೆ ಪತ್ರ ಅಥವಾ ಭೂಮಿಯ ಇನ್ನಿತರವಾದ ನಿಮಗೆ ಕೆಲಸ ಕಾರ್ಯಗಳು ಈಗ ಚಾಲನೆ ಸಿಗುವುದಾಗಲಿ, ಕೃಷಿ ಚಟುವಟಿಕೆ, ಕೈಗಾರಿಕೆ ಅಥವಾ ಇನ್ನಿತರ ಉದ್ಯಮಗಳನ್ನು ನಡೆಸುವಂಥವರಿಗೆ ಅವರ ಉದ್ಯಮ ಚಟುವಟಿಕೆಗಳು ಹೆಚ್ಚಿನ ಒಂದು ಪ್ರಗತಿ ಬರುವಂಥದ್ದು, ಅಥವಾ ಉದ್ಯಮ ವ್ಯಾಪಾರಕ್ಕೆ ಸಂಬಂಧಪಟ್ಟ ಒಪ್ಪಂದಗಳು, ಕಾಂಟ್ರಾಕ್ಟ್ಗಳು ಅಥವಾ ಅಗ್ರಿಮೆಂಟ್ಗಳು ಇವೆಲ್ಲ ಸೈನ್ ಮಾಡ್ಕೊಳ್ಳಿಕ್ಕೆ ಅವಕಾಶಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ಹದಿನಾಲ್ಕರವರೆಗೂ ರವಿಯ ಅನುಗ್ರಹದಿಂದ ಮೀನರಾಶಿಯವರಿಗೆ ಸಿಗಲಿದೆ. ಹಾಗೆ ಗಮನದಲ್ಲಿಟ್ಕೊಳ್ಳಿ, ಇವೆಲ್ಲ ಅಪರೂಪಕ್ಕೆ ಸಿಗುವಂಥ ವಿಚಾರಗಳು. ಯಾಕಂದರೆ ಸೂರ್ಯ ಭಗವಂತರು ಒಂದು ಬಾರಿಯ ಅದನ್ನು ರಾಶಿ ಪರಿವರ್ತನೆಯಲ್ಲಿ ಕೇವಲ ನಾಲ್ಕು ರಾಶಿಗಳಿಗೆ ಉತ್ತಮ ಫಲವನ್ನು ಕೊಡ್ತಾನೆ. ಮಂಗಳನು ತನ್ನ ಒಂದು ಪರಿವರ್ತನೆಯಲ್ಲಿ ಕೇವಲ ಮೂರು ರಾಶಿಗಳಿಗಷ್ಟೇ ಉತ್ತಮ ಫಲವನ್ನು ಕೊಡ್ತಾನೆ. ಅವೆಲ್ಲ ಅಪರೂಪಕ್ಕೆ ಸಿಗುವಂಥ ಯೋಗ ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಹಾಗೆ ಸೂರ್ಯ ಅನುಗ್ರಹ ನಿಮಗೆ ಅದನ್ನು ಅಪರೂಪಕ್ಕೆ ಬಂದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಹದಿನಾಲ್ಕರವರೆಗೆ. ಮುಂದೆ ಮಂಗಳನ ಅನುಗ್ರಹ ಇದೆ ಅಂತ ಹೇಳಿದರೆ, ಮಂಗಳನು ಅಲ್ಲಿ ಆರನೇ ತಾರೀಕು ಬಳಿಕ ಏಳನೇ ತಾರೀಕಿಗೆ ತನ್ನ ರಾಶಿ ಪರಿವರ್ತನೆ ಮಾಡ್ತಾನೆ. ಆ ಮಂಗಳನ ರಾಶಿ ಪರಿವರ್ತನೆ ನಿಮಗೆ ಈಗ ಲಾಭದಾಯಕವಾಗಿ ಸುಖದಾಯಕವಾಗಿರುತ್ತೆ. ಷಷ್ಠದಲ್ಲಿ ಬರುವಂಥ ಮಂಗಳನಿಂದಾಗಿ ನಿಮಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಭೂಮಿ ಕೊಳ್ಳುವಂಥ ವಿಚಾರಕ್ಕಿರ್ಬೋದು, ಅಥವಾ ಯಾವುದೇ ರೀತಿಯ ಯಂತ್ರ ಉಪಕರಣ ವಾಹನಗಳನ್ನು ಕೊಳ್ಳುವಂಥ ವಿಚಾರ ಇರ್ಬೋದು. ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥ ಯುವಕರು, ಯುವವೃಂದದವರು, ಹಾರ್ಡ್ವೇರು, ಸಾಫ್ಟ್ವೇರು, ಕಂಪ್ಯೂಟರು ಅಥವಾ ಫ್ಯಾಕ್ಟ್ರಿ ಅಥವಾ ಸೇಲ್ಸು, ಮಾರ್ಕೆಟಿಂಗ್, ಫೈನಾನ್ಸ್ ಇತ್ಯಾದಿ ಯಾವುದೇ ಕ್ಷೇತ್ರದಲ್ಲಿ ಇರುವಂಥ ಯುವಕರಿರ್ಬೋದು. ಈಗ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಮಂಗಳನ ಅನುಗ್ರಹದಿಂದ ನಿಮಗೆ ಉದ್ಯೋಗದ ಸಹಾಯ ಸಿಗಲಿದೆ. ಉದ್ಯೋಗ ಈಗ ಲಭ್ಯ ಆಗುವಂಥದ್ದು ಅಥವಾ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್, ಚೇಂಜ್ಗಳನ್ನು ಬರಲಿಕ್ಕೆ ಅನೇಕ ರೀತಿಯ ಅವಕಾಶಗಳು ಬರ್ಬೋದಾಗಿದೆ. ಹಾಗಾಗಿ ಮಂಗಳನು ಅಪರೂಪಕ್ಕೆ ಒಂದು ಆಶೀರ್ವಾದ ಕೊಡಲಿದ್ದಾನೆ. ವರ್ಷದಲ್ಲಿ ಕೇವಲ ಎರಡು ಅಥವಾ ಮೂರು ಬಾರಿ ಅಷ್ಟೇ ಸಿಗುವಂಥ ಅವಕಾಶ. ಹಾಗೆ ಅಂತಹ ಒಂದು ಮಂಗಳನ ಅಪರೂಪದ ಅವಕಾಶ ನಿಮಗೆ ಬಂದಿದೆ. ಅದನ್ನು ಮಂಗಳನ್ನು ನಿಮಗೆ ಈ ತಿಂಗಳಲ್ಲಿ ಸದುಪಯೋಗಕ್ಕೆ ಮಾಡಲಿಕ್ಕೆ ಕೊಡಲಿದ್ದಾನೆ. ಹಾಗೆಯೇ ಬುಧಾನುಗ್ರಹ ಹೇಳಿದ್ದೇನೆ. ಬುಧಾನುಗ್ರಹ ನಿಮಗೆ ಈ ಬುಧನ ಪರಿವರ್ತನೆ ಎರಡು ಬಾರಿ ಆಗುತ್ತೆ. ಅದರಲ್ಲಿ ನಿಮಗೆ ಮೊದಲನೇ ಪರಿವರ್ತನೆಯಲ್ಲಿ ಆತನ ಒಂದು ಅಂಶವು ನಿಮಗೆ ಆರನೇ ತಾರೀಕಿಂದ ಜೂನ್ ಆರರಿಂದ ಇಪ್ಪತ್ತೆರಡರವರೆಗೂ ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡಲಿದೆ. ಹಾಗೆ ಈ ತಿಂಗಳ ಒಂದು ಹೆಚ್ಚಿನ ದಿನಗಳು ನಿಮಗೆ ಬುಧನ ಅನುಗ್ರಹದಿಂದ ಹಣಕಾಸಿಗೆ ಸಂಬಂಧಪಟ್ಟ ಸ್ಥಿರತೆ, ವ್ಯಾಪಾರ ಉದ್ಯೋಗದಲ್ಲಿ ಸ್ಥಿರತೆ, ವಿಶೇಷವಾಗಿ ಯುವಕರು, ಸಾಧಕರು, ವಿದ್ಯಾರ್ಥಿಗಳಿದ್ದರೆ ಅವರಿಗೆ ವಿಶೇಷವಾದ ಶುಭ ಫಲಿತಾಂಶಗಳು ಬುಧಾನುಗ್ರಹದಿಂದ ಆಗುವಂಥದ್ದು. ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ಉದ್ಯೋಗದಲ್ಲಿ ಯಶಸ್ಸು ಸಿಗುವಂಥದ್ದು, ಅಥವಾ ದೀರ್ಘಕಾಲದಿಂದ ಯಾವುದೇ ರೀತಿಯ ಕ್ಷೇತ್ರದಲ್ಲಿ ಕೆಲಸ ಮಾಡೋದ್ರಿಗೆ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಪರಿಣಿತಿಗೆ ಒಂದು ಸರ್ಟಿಫಿಕೇಷನ್ಗಳು ಸಿಗುವಂಥದ್ದು, ಅಥವಾ ಹಿಂದಿನ ನಿಮ್ಮ ಅನುಭವದ ಆದ್ಯತೆ ಮೇರೆಗೆ ಹಿಂದೆ ಅಪ್ಲೈ ಮಾಡಿದಂಥ ಯಾವುದೇ ಒಂದು ಕಂಪನಿಗಳು ಈಗ ನಿಮಗೆ ಕಾಲ್ ಫಾರ್ ಮಾಡಿ ನಿಮಗೆ ಅಪಾಯಿಂಟ್ ಮಾಡುವಂಥದ್ದು, ಇಂಥ ಒಂದು ಅನಿರೀಕ್ಷಿತವಾದ ಘಟನೆಗಳು ಬುಧನ ಅನುಗ್ರಹದಿಂದ ಆಗಲಿದೆ. ಅದೇ ರೀತಿ ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಪೂರಕ ಅಂತ ಹೇಳಿದ್ದೇನೆ. ಶುಕ್ರನ ಅನುಗ್ರಹ ನಿಮಗೆ ಧನ ಮತ್ತು ತೃತೀಯ ಸ್ಥಾನದಲ್ಲಿ ಶುಕ್ರನು ಅವನ ಉತ್ತಮವಾದ ಫಲವನ್ನು ಕೊಡುವ ಕಾರಣ ಧನಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗುತ್ತೆ. ಸಾಲ ಮಾಡಿದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಜೊತೆಗೆ ನಿಮಗೆ ಬರಬೇಕಾದ ಬಾಕಿ ಹಣಗಳೆಲ್ಲ ಬಂದು ಸೇರುವಂಥ ಅವಕಾಶ, ಆಕಸ್ಮಿಕ ಧನಲಾಭ ಯೋಜನೆ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು, ವಾಗ್ವಾದಗಳು ಅವೆಲ್ಲ ಅವೆಲ್ಲ ಪರಿಹಾರ ಆಗುವಂಥದ್ದು. ಹಾಗೆ ಶುಕ್ರಾನುಗ್ರಹದಿಂದ ಉತ್ತಮವಾದ ಧನವರ್ಷ ಇದೆ. ಜೊತೆಗೆ ಕೌಟುಂಬಿಕವಾದ ಬಾಂಧವ್ಯ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಎಲ್ಲೋ ಬಾಂಧವ್ಯ ಈಗ ಚೆನ್ನಾಗಿ ಗಟ್ಟಿಗೊಳ್ಳುವಂಥ ವಿಚಾರ ಮೀನರಾಶಿಯವರಿಗಿರುತ್ತೆ. ಹಾಗಾಗಿ ಇವೆಲ್ಲನ ಗಮನದಲ್ಲಿಟ್ಟುಕೊಳ್ಳೋದು. ಅಲ್ಲದೆ ಕೊನೆಯದಾಗಿ ನಿಮಗೆ ಕೇತುವಿನ ಬೆಂಬಲ ಸಹ ಇದೆ. ನಿಮಗೆ ರಾಹು ಕೇತುಗಳ ಪೈಕಿ ಶನಿ ಮತ್ತು ರಾಹುಗಳು ಈಗ ವಿರುದ್ಧವಾಗಿದ್ದರೆ ಹೊರತು ಕೇತು ನಿಮಗೆ ಏನು ವಿರುದ್ಧವಾಗಿಲ್ಲ. ನಿಮ್ಮ ರಾಶಿಯಿಂದಲೇ ಷಷ್ಠದಲ್ಲಿ ಆರರ ಸ್ಥಾನದಲ್ಲಿ ಬರುವಂಥ ಸಿಂಹರಾಶಿಯಲ್ಲಿ ಇರುವಂತಹ ಕೇತುವಿನಿಂದಾಗಿ ನಿಮಗೆ ಸ್ಪರ್ಧೆಗಳಲ್ಲಿ ಜಯ ಸಿಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ವಿದೇಶಕ್ಕೆ ಹೋಗುವಂಥ ಅವಕಾಶ, ಅಥವಾ ವಿದೇಶದ ಬಿಸ್ನೆಸ್ಗಳು ಮಾಡುವಂಥ ಅವಕಾಶ, ವಿದೇಶದಲ್ಲಿ ಉದ್ಯೋಗ ಅಥವಾ ಶಿಕ್ಷಣ ಸಿಗುವಂಥ ಅವಕಾಶ, ಜೊತೆಗೆ ಆರೋಗ್ಯ ಮತ್ತು ಇನ್ನಿತರ ವಿಚಾರಗಳಿಗೆ ಅನೇಕ ರೀತಿಯ ಅನೇಕ ರೀತಿಯ ಪರಿ ಪರಿವರ್ತನಾಶೀಲವಾದ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ಆಗಲಿವೆ. ಹಣಕಾಸಿಗೆ ಸಂಬಂಧಪಟ್ಟ ಕೇತುವಿನಿಂದ ನಿಮಗೆ ಆಕಸ್ಮಿಕ ಧನಲಾಭ ಯೋಜನೆ ಸಹ ಇದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ಕೇತು ಸಹ ನಿಮಗೆ ಒಳ್ಳಿದ್ದಾನೆ.
ಹಾಗೆ ಮೀನರಾಶಿಯವರಿಗೆ ಅಪರೂಪದಲ್ಲಿ ಈಗ ಒಂದು ನಿರಂತರವಾಗಿ ಐದು ಅಥವಾ ಆರು ಗ್ರಹಗಳ ಒಂದು ಉತ್ತಮ ಆಶೀರ್ವಾದ ಸಿಗುವಂಥ ದಿನಗಳು ಬಂದಿವೆ. ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ವಿಶೇಷವಾಗಿ ಸೂರ್ಯನ ಅನುಗ್ರಹ ಹದಿನಾಲ್ಕರವರೆಗೆ ಅಂತ ಹೇಳಿದ್ದೇನೆ. ಮಂಗಳನ ಅನುಗ್ರಹ ಏಳರಿಂದ ಆರಂಭ ಆಗುತ್ತೆ ಅಂತೆ. ಜೊತೆಗೆ ಬುಧನ ಅನುಗ್ರಹ ನಿಮಗೆ ಆರರಿಂದ ಇಪ್ಪತ್ತೆರಡರವರೆಗೆ ಇರುತ್ತೆ. ಆ ದಿನಾಂಕಗಳನ್ನು ಗಮನಿಸಿಕೊಂಡು ಅಂತಹ ಒಂದು ಉತ್ತಮ ಪರಿಣಾಮಗಳನ್ನು ಅಥವಾ ಉತ್ತಮವಾದ ಒಂದು ಸ ಅನೇಕ ಅದೃಷ್ಟದ ವಿಚಾರಗಳನ್ನು ಅದನ್ನು ಎನ್ಕ್ಯಾಶ್ ಮಾಡಿಕೊಳ್ಳೋದು, ಅದನ್ನು ಸರಿಯಾಗಿ ಕಾರ್ಯಶೀಲವಾಗಿ ಮಾಡಿಕೊಳ್ಳುವಂಥದ್ದು ನಿಮ್ಮ ಕೈಯಲ್ಲಿದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳುವಂಥದ್ದು. ಇದಲ್ಲದೆ ನಿಮಗೆ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳು ಇರ್ತವೆ. ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಅದು ಬದಲ ಬದಲಾಗ್ತಿರುತ್ತೆ. ಎರಡು ದಿನ ಇರುತ್ತೆ, ಮತ್ತು ಎರಡು ದಿನ ಇರೋದಿಲ್ಲ, ಕೆಲವೊಂದು ಬಾರಿ ಮೂರು ದಿನಗಳು ಇರ್ತವೆ. ಆ ರೀತಿ ಅಂಥದ್ದನ್ನು ಗಮನಿಸಿರ್ತ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಗಮನಿಸೋಣ. ಆರಂಭದ ಒಂದನೇ ತಾರೀಕು ನಿಮಗೆ ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಪಂಚಮದಲ್ಲಿ ಚಂದ್ರನಿರುವ ಕಾರಣ ಅಲ್ಲಿ ಮಾತಿನ ಚಕಮಕಿ, ಕಲಹ ಅಥವಾ ವಾಗ್ವಾದ, ಕಿರಿಯರಲ್ಲಿ ಕಲಹ, ತಂದೆ ಮಕ್ಕಳ ಕಲಹ, ಗಂಡ ಹೆಂಡತಿಯ ಕಲಹ ಇವೆಲ್ಲ ಆಗುವಂಥ ಸಾಧ್ಯತೆ ಆರಂಭದ ದಿನದಂತೆ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ಇನ್ನು ಎರಡು ಮೂರು ನಿಮಗೆ ಚಂದ್ರನ ಬೆಂಬಲ ಪೂರ್ತಿಯಾಗಿರುವಂಥದ್ದು. ಅಲ್ಲಿ ಜಯವು ಯಶವು ಕೀರ್ತಿಯು ನಿಮಗೆ ಸಿಗಲದೆ ವ್ಯಾಪಾರ ವೃತ್ತಿಯಲ್ಲಿ ಉದ್ಯೋಗವನ್ನು ಕಂಡು ಖಂಡಿತ ಬರುತ್ತೆ. ಹಾಗಾಗಿ ಇಲ್ಲಿ ಚಂದ್ರನ ಬೆಂಬಲದ ವಿಚಾರವಾಗಿ ಎಲ್ಲ ರಾಶಿಯವರು ಗಮನದಲ್ಲಿಟ್ಕೋಬೇಕಂದ್ರೆ ಇಲ್ಲಿ ಆ ದಿನಗಳಲ್ಲಿ ನಿಮಗೆ ಶುಭ ಫಲ ಹೆಚ್ಚಾಗುತ್ತೆ, ಆದರೆ ಅಶುಭ ಫಲನೇ ಆಗತ್ತೆ ಅನ್ನೋದೇನು ಗಮನದಲ್ಲಿಟ್ಕೋಬೇಡಿ. ಅಲ್ಲಿ ಕೆಲವೊಂದು ಎಚ್ಚರಿಕೆ ಅಷ್ಟೇ ಆಗಿ ಇದನ್ನು ಹೇಳ್ತಾ ಇರುವಂಥದ್ದು. ಯಾಕಂದರೆ ನಿಮಗೆ ಉತ್ತಮ ಗ್ರಹಗಳು ಯಾವ್ಯಾವುದೆಲ್ಲ ಉತ್ತಮ ಗ್ರಹಗಳ ಬೆಂಬಲ ತಿಂಗಳ ಪೂರ್ತಿ ಹೇಳಿರ್ತೇನೆ, ಆ ಫಲಗಳು ಎಲ್ಲೂ ನಷ್ಟ ಆಗೋದಿಲ್ಲ, ಅವೆಲ್ಲ ನಿಮಗೆ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ. ಇಲ್ಲಿ ಚಂದ್ರನ ಬೆಂಬಲ ಕೊರತೆ ಇದ್ದಾಗ ಕೆಲವೊಂದು ಸಣ್ಣ ಪುಟ್ಟ ಅನಾಹುತಗಳು, ಸಣ್ಣ ಪುಟ್ಟ ಏರುಪೇರುಗಳು ಆಗ್ಬೋದು. ಅದರ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೋಬೇಕು. ಇನ್ನು ಎರಡು ಮೂರರ ಬಳಿಕ ನಾಲ್ಕು ಐದು ಆರು ಸಹ ನಿಮಗೆ ಚಂದ್ರನ ಬೆಂಬಲ ಇರಂತೆ. ಸುಖ ಶಾಂತಿ ಲಾಭ ಇಷ್ಟಾರ್ಥ ಸಿದ್ಧಿ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಏನಾದರೂ ಯಂತ್ರ ವಾಹನ ವಸ್ತುಗಳನ್ನು ಕೊಳ್ಳುವಂಥ ಯೋಗ ಇರುತ್ತೆ. ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಯೋಗ ನಾಲ್ಕು ಐದು ಆರಲ್ಲಿ ಇರುತ್ತೆ. ಇನ್ನು ಏಳು ಎಂಟು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಏಳು ಎಂಟರಲ್ಲಿ ಚಂದ್ರನ ಬೆಂಬಲ ಇಲ್ಲ. ಅಲ್ಲಿ ಮಾತಿನ ಚಕಮಕಿ, ಅನಾರೋಗ್ಯದ ಸಮಸ್ಯೆಗಳು, ಹೊಟ್ಟೆ ನೋವು, ಅಜೀರ್ಣ ಮುಂತಾದ ಸಮಸ್ಯೆಗಳು, ಇದಕ್ಕೆ ವಾಗ್ವಾದ ಕಲಹಗಳು ಹೆಚ್ಚಳ ಆಗ್ಬೋದು ಏಳು ಎಂಟರಲ್ಲಿ. ಒಂಬತ್ತು ಹತ್ತು ಮತ್ತೆ ನಿಮಗೆ ಉತ್ತಮವಾದ ಶುಭ ದಿನ ಆಗಿರುತ್ತೆ. ಭಾಗ್ಯಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು, ಸುಖವನ್ನು ಕೊಳ್ಳಿದ್ದಾನೆ. ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅದು ಅನ್ನು ಹನ್ನೊಂದು ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ನಿಮಗೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ಮುನ್ನಡೆ ಕೊಡ್ಬೋದು. ಅದು ಕಾರ್ಮಿಕರಿಗೆ, ಇನ್ನಿತರವಾದ ನೌಕರರಿಗೆ ಸಹ ಅವರ ಒಂದು ವೃತ್ತಿಯಲ್ಲಿ ಹೆಚ್ಚಿನ ಬಡ್ತಿಗಳು, ಪ್ರಮೋಷನ್ಗಳು ಸಿಗ್ಬೋದು. ಜೊತೆಗೆ ವ್ಯಾಪಾರ, ಸ್ವಂತ ಉದ್ಯಮ ಎಲ್ಲ ಮಾಡೋರಿಗೆ ಅವರಿಗೆ ಉದ್ಯಮದಲ್ಲಿ ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥದ್ದು. ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಬರ್ತಾ ಇದೆ. ಆ ಬಳಿಕ ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಆಗಿದ್ದರೂ ಅಲ್ಲಿ ಅನೇಕ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಕೊರತೆ ಇರುವುದಿಲ್ಲ. ಇತರ ವಿಚಾರಗಳೆಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಹಣಕಾಸಿಗೆ ಹೆಚ್ಚಿನ ವಿಶೇಷ ಲಾಭ ಇರುತ್ತೆ. ಆಕಸ್ಮಿಕ ಧನಲಾಭ ಯೋಜನೆ, ಜೊತೆಗೆ ವ್ಯಾಪಾರ ವೃತ್ತಿ ಉದ್ಯೋಗ ಇದರಲ್ಲಿ ಸಹ ಹಣಕಾಸಿನ ಹರಿವು ಬಹಳ ಚೆನ್ನಾಗಿರುತ್ತೆ. ಹದಿನಾರು ಹದಿನೇಳು ಹದಿನೆಂಟು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ಅನೇಕ ಕಷ್ಟ ನಷ್ಟಗಳ ಕೊರತೆ, ವ್ಯಯಸ್ಥಾನದ ಚಂದ್ರನ ಬರುವ ಕಾರಣ ಅನೇ ಅನಿರೀಕ್ಷಿತ ಲಾಭದ ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ವಿವಾದಗಳು ಬರುವಂಥದ್ದು, ನಿಮಗೆ ನಂಬಿಕೆ ದ್ರೋಹಗಳು ಆಗುವಂಥ ಸಾಧ್ಯತೆ ಹದಿನಾರು ಹದಿನೇಳು ಹದಿನೆಂಟಲ್ಲಿರುತ್ತೆ.
ಹತ್ತೊಂಬತ್ತು ಇಪ್ಪತ್ತು ಮತ್ತೊಮ್ಮೆ ಉತ್ತಮ ದಿನ. ಜನ್ಮಸ್ಥಾನಕ್ಕೆ ಬಂದಂತಹ ಚಂದ್ರನು ಜನ್ಮರಾಶಿಯಲ್ಲಿ ಅನೇಕ ರೀತಿಯ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳಿವೆ. ವ್ಯಾಪಾರ ವೃತ್ತಿ ಸಲ್ಲಿಸ ಅನೇಕ ರೀತಿಯ ಅನೇಕ ರೀತಿಯ ಲಾಭಗಳಿವೆ. ಇನ್ನು ಸ ಯಾರೋ ಯುವಕರು, ಸಾಧಕರು ಅಥವಾ ಬೇರೆ ಬೇರೆ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಲ್ಗೊಳ್ಳೋರಿಗೆ ಸಹ ಶುಭ ಸಮಾಚಾರಗಳು, ಶುಭವಾದ ಫಲಿತಾಂಶಗಳು ಬರಲಿವೆ. ಇಪ್ಪತ್ತೊಂದು ಇಪ್ಪತ್ತೆರಡು ಅಷ್ಟೇನು ಉತ್ತಮವಾಗಿಲ್ಲ. ನಷ್ಟ ಕಷ್ಟಗಳ ಸಾಧ್ಯತೆ, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಆಗುವಂಥದ್ದು, ಅಥವಾ ನಿಮ್ಮ ಹೂಡಿಕೆಗೆ ನಷ್ಟಗಳು ಆಗುವಂಥದ್ದು, ಅಥವಾ ನೀವು ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಬರಲಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಎಚ್ಚರಿಕೆ ಖಂಡಿತ ಇಪ್ಪತ್ತ ಎರಡು ಇಪ್ಪತ್ತ ಎರಡರಲ್ಲಿ ಗಮನಿಸಬೇಕಾಗತ್ತೆ. ಆ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಷ್ಟೇನು ಸಾಮಾನ್ಯವಾದ ಒಂದು ಉತ್ತಮ ಫಲಗಳು ಕೊಡುವಂಥ ದಿನ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟು ಏನೇ ಪರಿತ ಪರಿವರ್ತನೆಗಳು ಇಲ್ಲ. ವ್ಯಾಪಾರ ವೃತ್ತಿಯಲ್ಲಿ ಯಾವುದೇ ರೀತಿ ಪರಿವರ್ತನೆಗಳು ಇರುವುದಿಲ್ಲ. ಜೊತೆಗೆ ಎಲ್ಲವೂ ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ. ಇಪ್ಪತ್ತೈದು ಇಪ್ಪತ್ತಾರು ಮತ್ತೊಮ್ಮೆ ಸಾಮಾನ್ಯ ದಿನ ಆಗಿರುತ್ತೆ. ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಿಮಗೆ ಕೌಟುಂಬಿಕವಾದ ಕಲಹಗಳು ಬರ್ಬೋದು, ವ್ಯಾಪಾರದಲ್ಲಿ ಸೇರುವ ವಿವಾದಗಳು ಬರ್ಬೋದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದಾಗಿದೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ಸಾಮಾನ್ಯ ದಿನವೇ ಅಷ್ಟೇ ಆಗಿರುತ್ತೆ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಿಮಗೆ ಅಲ್ಲಿ ಬಂಧುಗಳು ಮತ್ತು ಮಿತ್ರರ ಜೊತೆ ಕಲಹ ವಾಗ್ವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಣಕಾಸು ಆರೋಗ್ಯ ಎಲ್ಲ ನಾರ್ಮಲ್ ಇರುತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ. ವಾಗ್ವಾದ ಕಲಹದ ಬಗ್ಗೆ ಎಚ್ಚರ. ಇನ್ನು ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಅನೇಕ ರೀತಿಯ ಲಾಭ ಜಯಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅಥವಾ ಯಾವುದೇ ರೀತಿಯ ಯಾತ್ರಾ ಸ್ಥಳಗಳ ಸಂದರ್ಶನ, ಬಂಧು ಬಾಂಧವರ ಜೊತೆ ಉತ್ತಮ ಕಾಲ ಕಳೆಯುವಂಥದ್ದು, ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥದ್ದು ಮುಂತಾದ ಹಲವಾರು ಶುಭ ಫಲಗಳನ್ನು ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಏರುಪೇರಿನಂತಹ ಘಟನೆಗಳು ಚಂದ್ರನ ಬೆಂಬಲದಿಂದ ಆಗ್ಬೋದಾಗಿದೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲ ಅಲ್ಲಿ ಕೆಲವೊಮ್ಮೆ ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ, ಹಣದ ಬಗ್ಗೆ ಎಲ್ಲ ಎಚ್ಚರಿಕೆ ಹೇಳಿದ ದಿನಗಳಲ್ಲಿ ಅಂಥ ಒಂದು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಅದರ ಹೊರತು ಚಂದ್ರನಿಂದ ನಿಮಗೆ ಮಧ್ಯೆ ಮಧ್ಯೆ ಕೆಟ್ಟದಾಗುತ್ತೆ, ಮಧ್ಯೆ ಮಧ್ಯೆ ತೊಂದರೆ ಬರುತ್ತೆ, ಆ ಥರ ಏನು ಭಾವನೆ ಬೇಕಾಗಿಲ್ಲ. ಅಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಯಾವುದನ್ನು ಕೈಗೊಳ್ಳಬೇಕು, ಯಾವುದನ್ನು ಕೈಗೊಳ್ಳಬಾರ್ದು ಅನ್ನೋದರ ಒಂದು ಸಾಮಾನ್ಯವಾದ ಒಂದು ನಾಲೆಜ್ ಈ ಚಂದ್ರನ ಬೆಂಬಲದಿಂದ ಅನುಸರಿಸಬೇಕು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ಸೂರ್ಯನ ಅನುಗ್ರಹ ಹದಿನಾಲ್ಕರವರೆಗೆ ಇರುತ್ತೆ. ಹಾಗಾಗಿ ಜೂನ್ ಹದಿನಾಲ್ಕರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಬಳಸ್ಕೊಳ್ಳಿ. ಇನ್ನು ಮಂಗಳನ ಅನುಗ್ರಹ ನಿಮಗೆ ಆರಂಭ ಆಗುವಂಥದ್ದು ಏಳನೇ ತಾರೀಕಿಂದ. ಹಾಗಾಗಿ ಜೂನ್ ಏಳರಿಂದ ತಿಂಗಳ ಕೊನೆಯವರೆಗೂ ಮಂಗಳನ ಸಂಕೇತವಾದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಕೇತುವಿನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಅದು ಹಾಗಾಗಿ ಕೇತುವಿನ ಸಂಕೇತವಾದ ಆ ಒಂದು ಸ ನಂಬರ್ ಸೆವೆನ್ ನಂಬರ್ ಸೆವೆನ್ ಮತ್ತು ಮಿಶ್ರವಾದ ಬಣ್ಣ, ಮಿಕ್ಸ್ ಕಲರ್ ಅಂತ ಹೇಳ್ತೇವೆ. ಎರಡು ಅಥವಾ ಹೆಚ್ಚು ಬಣ್ಣ ಅಂದರೆ ಮಿಕ್ಸ್ ಕಲರ್ ಅಂತ ಆಗುತ್ತೆ. ಹಾಗಾಗಿ ಮಿಶ್ರ ಬಣ್ಣ ಮತ್ತು ಸಂಖ್ಯೆ ಏಳನ್ನು ನೀವು ಅಲ್ಲಿ ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಬುಧಾನುಗ್ರಹ ನಿಮಗೆ ಐದರಿಂದ ಇಪ್ಪತ್ತೆರಡರವರೆಗೆ, ಜೂನ್ ಐದರಿಂದ ಇಪ್ಪತ್ತೆರಡರವರೆಗೆ ಇರುತ್ತೆ. ಹಾಗೆ ಜೂನ್ ಐದರಿಂದ ಇಪ್ಪತ್ತೆರಡರ ಮಧ್ಯದಲ್ಲಿ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ಬಳಸ್ಕೊಳ್ಳಿ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ರವಿ, ಕುಜ, ಬುಧ, ಶುಕ್ರ ಮತ್ತು ಕೇತುಗಳ ಒಂದು ವಿಶೇಷ ಬೆಂಬಲ, ಜನಕ್ಕೆ ಮತ್ತು ಹದಿನೇಳು ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಸಹ ಇರುವ ಕಾರಣ ಅನೇಕ ರೀತಿಯ ಶುಭ ಫಲಗಳು ಆಗಲಿವೆ. ಸಾಡೆ ಸಾತಿಯ ನಾನಾ ರೀತಿಯ ಪರೀಕ್ಷೆಗಳು ಅವೆಲ್ಲವೂ ಇದ್ದೇ ಇರುತ್ತವೆ. ಸಾಡೆ ಸಾತಿಯಿಂದ ಆಗುವಂಥ ಅನೇಕ ರೀತಿಯ ಕೆಲವು ಅಡ್ಡ ಪರಿಣಾಮಗಳಿಗೆ ಸಹ ಇನ್ನೂ ನಿಮಗೆ ನಿಂತಿಲ್ಲ, ಅದನ್ನು ಮುಂದುವರಿಯುವಂಥ ಸಾಧ್ಯತೆ ಇನ್ನೂ ಇರುತ್ತೆ. ಅದರಲ್ಲಿ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಆಗ್ಬೋದಾದ ಸಣ್ಣ ಪುಟ್ಟ ಏರುಪೇರುಗಳನ್ನು ನೀವು ಮೆಟ್ಟಿಕೊಂಡು ನಿಮ್ಮ ಆತ್ಮಬಲ, ದೈವ ದೈವಬಲ ಜೊತೆಗೆ ದೈವ ಭಕ್ತಿಯನ್ನು, ಧರ್ಮ ಶ್ರದ್ಧೆಯನ್ನು, ದಾನ ಧರ್ಮಾದಿಗಳನ್ನು ಮುಂದುವರಿಸ್ತಾ ಬನ್ನಿ.
ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆಗೆ ಗಣೇಶ, ಸುಬ್ರಹ್ಮಣ್ಯ ಅಥವಾ ಹನುಮಾನ್ ಭಕ್ತಿ, ನಿಮ್ಮ ಮನೆ ದೇವರ ಭಕ್ತಿ, ಕುಲದೇವರ ಭಕ್ತಿ, ಕುಲದೇವಿಯ ಭಕ್ತಿ ಮಾಡೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಹನುಮಾನ್ ಚಾಲೀಸ, ಅರಳಿ ಮರದ ಪ್ರದಕ್ಷಿಣೆ, ದಾನ ಧರ್ಮಗಳನ್ನು ಶನಿವಾರದಂದು ಮಾಡುವಂಥದ್ದು ಮುಂತಾದ ಹಲವಾರು ಸಣ್ಣ ಪುಟ್ಟ ಪರಿಹಾರ ಉಪಾಯಗಳಿಂದ ನೀವು ಆಗುವಂಥ ಶನಿಯ ಪ್ರಭಾವವನ್ನು ಕಡಿಮೆ ಮಾಡ್ಕೋಬೋದಾಗಿದೆ. ದೈವ ಭಕ್ತಿಯು ಮಾಡುವಂಥ ನಿಮಗೆ ಅನೇಕವಾದ ಉತ್ತಮವಾದ ಒಂದು ಮಾರ್ಗದರ್ಶನವನ್ನು ನಿಮ್ಮ ಆತ್ಮಬಲಕ್ಕೆ ಕೊಡಲಿದೆ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಎಲ್ಲ ಮೀನರಾಶಿಯವರಿಗೆ ಜೂನ್ ತಿಂಗಳು ಆರೋಗ್ಯ, ಯಶಕೀರ್ತಿ ಎಲ್ಲಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಂ ಮಂಗಳಾನಿ ಭವಂತು.